ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ನಾನು ಇವತ್ತು ಈ ವಿಡಿಯೋದಲ್ಲಿ ವರ್ಕ್ ಬ್ಲೌಸ್ನ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತೀನಿ. ಇದಕ್ಕೆ ನೋಡಿ, ಲೈನಿಂಗ್ನ ನಾನು ನೀಟಾಗಿ ಐರನ್ ಮಾಡಿಕೊಂಡು ಫೋಲ್ಡಿಂಗಲ್ಲಿ ಹಾಕ್ಕೊಂಡಿದ್ದೀನಿ. ಫೋಲ್ಡಿಂಗ್ ಅನ್ನೋದು ನಮ್ಮ ಸೈಡ್ ಇದೆ, ಓಪನ್ ಅನ್ನೋದು ಆಪೋಸಿಟ್ ಸೈಡ್ ಇದೆ. ಕೆಳಗಡೆ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಂಡು ನಮ್ಗೆ ಮಾರ್ಜಿನ್ಗೆ ಎಷ್ಟು ಬೇಕೋ ಅಷ್ಟು ಒಂದು ಹಾಫ್ ಇಂಚಿಗೆ ಲೈನ್ ಹಾಕ್ಕೊಂಡಿದ್ದೀನಿ. ಕೆಳಗಡೆ ಇರೋದು ಕಟ್ ಮಾಡಿದ್ದೀನಿ. ಇದು ನೋಡಿ, blouse ಅನ್ನೋದು 15 ಇಂಚಷ್ಟು ಉದ್ದ ಇದೆ. ಇದು ತುಂಬ ಲೆಂತ್ ಇರುವಂಥ blouse. ನೋಡಿ, 15 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಮತ್ತು ಮೇಲೆ ಒಂದು ಹಾಫ್ ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಇದು ಸೊಂಟ ನೋಡಿ 32 ಇದೆ, ಅದಕ್ಕೆ 8 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತು 1 ಇಂಚು ಡಾಟ್ಸ್ ಹಿಡಿಯೋದಕ್ಕೆ ಮತ್ತು 1.5 ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡಿದ್ದೀನಿ. ಈಗ ನಾನು ಶೋಲ್ಡರ್ನ ಇದು ಮಾಡ್ಕೋತಾ ಇದ್ದೀನಿ ನೋಡಿ. ಇದು ಟೋಟಲಾಗಿ ನೆಕ್ಕು ವಿಡ್ತ್ ಅನ್ನೋದು ನಾನು 2.75 ಇಡ್ತಾಯಿದ್ದೀನಿ ಅಥವಾ 2.5 ಇಟ್ಕೋಬೋದು. ಇವ್ರಿಗೆ ತುಂಬ ಡೀಪ್ ನೆಕ್ ಬೇಕಂತ ಅದಕ್ಕೋಸ್ಕರ ನಾನು 2.75 ಇಟ್ಟಿದ್ದೀನಿ. ಶೋಲ್ಡರ್ ಅನ್ನೋದು 3 ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಟೋಟಲಾಗಿ 5.75 ಆಗುತ್ತೆ. ಈಗ ಡೌನ್ಗೆ ನಾನು 6ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, 1 ಇಂಚಿಗೆ ಮಾತ್ರನೇ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ ಇಲ್ಲಿ, ಯಾಕಂದರೆ ಇದು ತುಂಬಾ ಡೀಪ್ ಇರುವಂಥ blouse. ಈಗ ನೋಡಿ, ನಮ್ಗೆ ಕರೆಕ್ಟಾಗಿ ಬರುತ್ತಾ ಇಲ್ಲ ಅಂತ ಚೆಕ್ ಮಾಡ್ಕೋತಾ ಇದ್ದೀನಿ. ಇನ್ನು ಜಾಸ್ತಿನೇ ನಮಗೆ 9.5 ಬಂದರೆ ಸರಿ ಹೋಗುತ್ತೆ. ಆ್ಯಕ್ಚುಲಿ ಇದು 40 ಸೈಜ್ blouse, ತುಂಬ ಡೀಪ್ ಇರೋದ್ರಿಂದ ನಾವು ಬ್ಯಾಕಲ್ಲಿ ಒಂದು ಹಾಫ್ ಇಂಚಷ್ಟು ಕಡಿಮೆನೇ ತೊಗೋಬೇಕಾಗುತ್ತೆ. 10 ಇಂಚ್ ತೊಗೊಬಿಟ್ರೆ ಏನಾಗುತ್ತೆ ಅಂದರೆ ನಮಗೆ ಸ್ವಲ್ಪ ಲೂಸ್ ಆಗಿಬಿಡುತ್ತೆ. ಅದಕ್ಕೆ 9.5 ಒಂದು ಹಾಫ್ ಇಂಚ್ ಕಮ್ಮಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಕೆಳಗಡೆ 8 + 1 9 ಇಂಚ್ ತೊಗೊಂಡಿದ್ದೀನಿ. ಈಗ ಕೆಳಗಡೆ ನೋಡಿ, ಡೀಪು 4 ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಮೇಲೆ ಒಂದು 1/4 ಇಂಚ್ ಎಕ್ಸ್ಟ್ರಾಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇದು ನೋಡಿ, 3.25ಗೆ ಈ ಥರ ಲೈನ್ ಮಾಡಿಕೊಂಡು ಮೇಲೆ 2.5 ಅಥವಾ 2.75 ತೊಗೊಂಡಿದ್ದೀನಿ. ಕೆಳಗಡೆ ಅದಕ್ಕಿಂತ ಒಂದು ಹಾಫ್ ಇಂಚ್ ಜಾಸ್ತಿ ತೊಗೊಂಡಿದ್ದೀನಿ. ಇಲ್ಲಿ ಹಾಫ್ ಇಂಚಿಗೆ ಈ ಥರ ರೌಂಡಾಗಿ ಶೇಪ್ ತೊಗೋತಾ ಇದ್ದೀನಿ. ನಾವು ವರ್ಕ್ ಬ್ಲೌಸ್ಗೆ ಇದು ನೆಕ್ ಅನ್ನೋದು ಮೊದಲೇ ಏನು ಕಟ್ ಮಾಡ್ಕೋಬೇಕಾಗಿಲ್ಲ, ನಾವು ಲಾಸ್ಟಲ್ಲೂ ಕಟ್ ಮಾಡ್ಕೋಬೋದು. ಈಗ ಡಾಟ್ಸ್ ಹಿಡಿತಾ ಇದ್ದೀನಿ. ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡು ಆ ಕಡೆ ಹಾಫ್ ಇಂಚು ಈ ಕಡೆ ಹಾಫ್ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಉದ್ದ ಅನ್ನೋದು ಒಂದು 3, 3.5 ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ.
ನೋಡಿ, ಇಲ್ಲಿಂದ ಒಂದು ಕಾಲಿಂಚಕ್ಕೆ ಕ್ರಾಸಾಗಿ ಕಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸೈಡಲ್ಲಿ ನಮಗೆ ರಿಂಕಲ್ಸ್ ಬರದೇ ಇರುತ್ತೆ ನಾವು ವೇರ್ ಮಾಡಿದಾಗ blouse ಅನ್ನೋದು. ನೋಡಿ, ಮಾರ್ಕಿಂಗ್ ಪ್ರಕಾರನೇ ನಾನು ಕಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಈಗ ಬ್ಯಾಕ್ ಪಾರ್ಟ್ ಏನಿದೆಯೋ ಇದನ್ನು ಫ್ರಂಟ್ ಪಾರ್ಟ್ ಮೇಲೆ ಈ ರೀತಿ ಸೇಮ್ ಹೆಂಗಿದೆಯೋ ಇದೇ ರೀತಿ ಹಾಕ್ಕೊಂಡು ನೀಟಾಗಿ ನಾವು ಚಾಕ್ ಪೀಸಿಂದ ಸುತ್ತಲೂ ನಾವು ಒಂದು ಲೈನ್ನ ಎಳ್ಕೋಬೇಕಾಗುತ್ತೆ. ಸೇಮ್ ಇದು ಹೆಂಗಿದೆಯೋ ಅದೇ ರೀತಿಯಾಗಿ. ಇದು ತುಂಬ ಲೆಂತ್ ಇದೆ blouse. ಬ್ಯಾಕ್ ಸೈಡ್ ಎಷ್ಟು ಲೆಂತ್ ಇದೆಯೋ ಫ್ರಂಟು ಇನ್ನೂ ಉದ್ದನೇ ಬರುತ್ತೆ. ಮೇಲೆ ಮಾರ್ಜಿನ್ಗೆ ಈ ಥರ ಮಾರ್ಕ್ ಮಾಡಿದ್ದೀನಿ. ಅಲ್ಲಿಂದ ನೋಡಿ 10 11.5ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ 10.5 ಮಾರ್ಕ್ ಮಾಡಿಕೊಂಡ್ರೂ 10 ಅಥವಾ 10 10.5ಗೆ ಮಾರ್ಕ್ ಮಾಡಿದ್ರೂ ಸರಿ ಹೋಗುತ್ತೆ. ಆದರೆ ಇದು ತುಂಬ ಉದ್ದ ಇರೋದ್ರಿಂದ 1 ಇಂಚ್ ಜಾಸ್ತಿನೇ ತೊಗೊಂಡಿದ್ದೀನಿ. ಇದು ಕೆಳಗಡೆಗೆ 3 ಇಂಚಿಗೆ ಮಾರ್ಕ್ ಮಾಡಿದ್ದೀನಿ, ಇದು ಡಾಟ್ ಹಿಡಿಯೋಕ್ಕೆ. ಈಗ ಇಲ್ಲಿಗೆ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊತಾ ಇದ್ದೀನಿ. ಮುಂದೆ ಡೀಪ್ ಅನ್ನೋದು 8 ಇಂಚ್ ಇದೆ. ಇದಕ್ಕೆ 8 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಸೇಮ್ ನೋಡಿ ಈ ಥರ ಬಾಕ್ಸ್ ಶೇಪಲ್ಲಿ ಡ್ರಾ ಮಾಡಿಕೊಂಡು ರೌಂಡಾಗಿ ಗೆರೆ ಹಾಕ್ತಾಯಿದ್ದೀನಿ. ಈಗ ಇಲ್ಲಿಂದ ನೋಡಿ 1.5 ಇಂಚಿಗೆ ಮೇಲೆಗೆ ಇದು ಹಾಕಿದ್ದೀನಿ, ಲೈನ್ ಹಾಕ್ಕೊತಾ ಇದ್ದೀನಿ. ಅಂದರೆ ಇಲ್ಲಿಂದ ಕ್ರಾಸ್ ಆಗುತ್ತೆ ನಮಗೆ. ಸೆಂಟ್ರಿಗೆ ಒಂದು 3 ಇಂಚ್ಗೆ ಡಾಟ್ಗೆ ಇದು ಹಾಕ್ತಾಯಿದ್ದೀನಿ. ಇಲ್ಲಿಂದ 3.5 ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಸೆಂಟ್ರಿಗೆ ಒಂದು ಲೈನ್ ಹಾಕಿದ್ದೀನಿ. ಈ ಕಡೆ ಒಂದು 1/4 ಇಂಚು, ಆ ಕಡೆ ಒಂದು 1/4 ಇಂಚಷ್ಟಿಗೆ ಮಾರ್ಕ್ ಮಾಡ್ಕೊ. ಆ್ಯಕ್ಚುಲಿ 1 ಇಂಚ್ ಹಿಡಿದ್ರೆ ಸರಿ ಹೋಗುತ್ತೆ. ಇದು ಸ್ವಲ್ಪ ದೊಡ್ಡ ಸೈಜ್ blouse ಅಲ್ವಾ, ಅದಕ್ಕೆ ಒಂದು 1/4 ಇಂಚಷ್ಟಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಟೋಟಲಾಗಿ 2.5 ಇಂಚಿಗೆ ನಾನಿಲ್ಲಿ ಮಾರ್ಕ್ ಮಾಡಿದ್ದೀನಿ. ನೋಡಿ, ಇವೆರಡನ್ನು ನಾವು ಇದು ಮಾಡಿಕೊಂಡು ಅದರ ಎರಡು ಸೆಂಟ್ರಲ್ಲಿ ಒಂದು ಡಾಟ್ ಇಟ್ಕೋಬೋದಾಗುತ್ತೆ, ಈಸಿ ಆಗುತ್ತೆ. ಇಲ್ಲಿ ನೋಡಿ, ಕೆಳಗಡೆ ಒಂದು ಸ್ವಲ್ಪ ಕೆಳಗಡೆಗೆ ಹೋಗಿ ರೌಂಡಾಗಿ ಶೇಪ್ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಹಾಫ್ ಇಂಚಷ್ಟು ಮೇಲೆಗೆ ಕ್ರಾಸಾಗಿ ಈ ಥರ ಡ್ರಾ ಹಾಕಿದ್ದೀನಿ.
ಈಗ ನೋಡಿ, ಇಲ್ಲಿ 1 ಇಂಚಷ್ಟು ನಾನು ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ಯಾಕಂದರೆ ಇಲ್ಲಿ ನಾನು ಡಾಟ್ಸ್ಗೂ ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿದ್ದೀನಿ. ನಮ್ಗೆ ಟೋಟಲಾಗಿ ಇಲ್ಲಿ 8 ಬರಬೇಕಾಗುತ್ತೆ. ನೋಡಿ, ಇಲ್ಲಿಂದ ಇಲ್ಲಿ 3ಗೆ ಡಾಟ್ ಹತ್ರ ಅದು ಲೆಕ್ಕ ತೊಗೋತೀರಾ, ಕರೆಕ್ಟಾಗಿ ನಮಗೆ ಎಲ್ಲಿಗೆ ಬರುತ್ತೋ ಚೆಕ್ ಮಾಡ್ಕೋಬೇಕು. ಅಲ್ಲಿಂದ 1.5 ಇಂಚು ಸೈಡ್ಗೆ, ಮೇಲೇನೂ ಒಂದು ಹಾಫ್ ಇಂಚಷ್ಟು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಈಗ ಇದು ಹೆಂಗಿದೆ ಸೇಮ್ ಇದೇ ರೀತಿ ಕಟ್ ಮಾಡ್ಕೊಳ್ಳೋಣ. ನಾವೆಲ್ಲೆಲ್ಲಿ ಡಾಟ್ ಹಿಡಿಬೇಕಾಗುತ್ತೋ ಅಲ್ಲಿ ಸೇಮ್ ಕಟ್ ಮಾಡುವಾಗೆ ಕತ್ರಿಯಿಂದ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ನಾನು ಹಾಫ್ ಇಂಚಿಗೆ ಇಲ್ಲಿ ಶೇಪ್ ತೆಗ್ದಿದ್ದೀನಿ ಫ್ರಂಟ್ ಸೈಡ್ಗೆ. ನಾವು ಕಾಟನ್ದು ಲೈನಿಂಗ್ ಯೂಸ್ ಮಾಡೋದ್ರಿಂದ ನಾವು ಕಟ್ ಮಾಡುವಾಗ ನಮ್ಗೆ ತುಂಬಾ ಈಸಿ ಆಗುತ್ತೆ. ಹೆಂಗೆ ಬೇಕೋ ಆ ಥರ ರಿವರ್ಸ್ ಮಾಡಿಕೊಂಡು ನಮ್ಗೆ ಅನುಕೂಲಕ್ಕೆ ತಕ್ಕಂತೆ ನಾವು ಕಟ್ ಮಾಡ್ಕೊಬೋದು. ಈಗ ಶೇಪ್ ಪಟ್ಟಿ ಕಟ್ ಮಾಡ್ತಾಯಿದ್ದೀನಿ. ಅದು ಕಟ್ ಮಾಡೋಕ್ಕೂ ಮುಂಚೆ ನಾವು ಮೊದಲಿಗೆ ಸ್ಲೀವ್ಸ್ನ ಕಟ್ ಮಾಡಿಬಿಡೋಣ. ನೋಡಿ, ಇಲ್ಲಿ ನಾನು 1.25 ಮೀಟರ್ ನಾವೇನಾದರೂ ಲೈನಿಂಗ್ ತೊಗೊಂಡಿದ್ದೀವಿ ಅಂದರೆ ನಮಗೆ ಎಲ್ಲದಕ್ಕೂ ಎಕ್ಸ್ಟ್ರಾ ಶೇಪ್ ಬೆಲ್ಟಿಗೆ ಕೂಡ ನಮಗೆ ಲೈನಿಂಗಲ್ಲೇ ಸರಿ ಹೋಗುತ್ತೆ. ಬಟ್ ನೋಡಿ, ಇಲ್ಲಿ 1 ಮೀಟರ್ ತೊಗೊಂಡಿರೋದ್ರಿಂದ ಸ್ವಲ್ಪ ಶಾರ್ಟೇಜ್ ಬರ್ತಾಯಿದೆ. ಈಗ ಸ್ಲೀವ್ಸಿಗೆ ನೋಡಿ, ಒಂದು ಸೈಡ್ ಮಾತ್ರ ನಾನು ಜಾಯಿಂಟ್ ಮಾಡ್ತೀನಿ. ಈ ಥರ ನಾವು ಹಾಕಿ ಕಟ್ ಮಾಡೋದ್ರಿಂದ ಒಂದು ಸೈಡಿಗೆ ಮಾತ್ರ ಜಾಯಿಂಟ್ ಬರುತ್ತೆ, ಇನ್ನೊಂದು ಸೈಡ್ಗೆ ಜಾಯಿಂಟ್ ಬರಲ್ಲ. ಇಲ್ಲಿ ನಮಗೆ ಲೆಂತ್ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಖರ್ಚಿಗೆನೂ ಒಂದು ಹಾಫ್ ಇಂಚ್ ಮಾರ್ಕ್ ಮಾಡ್ತೀವಿ. ಇವ್ರದ್ದು ಸ್ಲೀವ್ಸು ಅಷ್ಟೇ, blouse ಉದ್ದನೂ ಅಷ್ಟೇ, ಪ್ರತಿಯೊಂದು ತುಂಬಾ ಉದ್ದ ಇದೆ. ಸ್ಲೀವ್ ನೋಡಿ ಟೋಟಲಾಗಿ 12.5 ಇದೆ. 3.5 ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಇಲ್ಲಿ ಸ್ಟ್ರೈಟಾಗಿ ಲೈನ್ ಹಾಕ್ತಾಯಿದ್ದೀನಿ. ಈಗ ಇಲ್ಲಿಂದ ಕ್ರಾಸಾಗಿ ನಮಗೆ ಟೋಟಲಾಗಿ 9 ಇಂಚ್ ಬೇಕಲ್ವ, 8.5ಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ ಇಲ್ಲಿಂದ 1 ಇಂಚಿಂದ ಈ ಕಡೆಗೆ ಶೇಪ್ ತೆಗಿತಾ ಇದ್ದೀನಿ. ಈ ಥರ ನಾವು ಕೈಯಿಂದನೇ ತೊಗೋಬೋದು, ತುಂಬಾ ಈಸಿಯಾಗಿ ಬರುತ್ತೆ. ಈಗ ಇಲ್ಲಿಂದ ಇಲ್ಲಿ ಕರೆಕ್ಟಾಗಿ ಸರಿ ಹೋಗುತ್ತಾ ಇಲ್ಲ ಅಂತ ಚೆಕ್ ಮಾಡ್ಕೋಬೇಕು. 9 ಇಂಚ್ ಬರಬೇಕು, ಇಲ್ಲ ಅದಕ್ಕಂತ ನಾನು ಸ್ವಲ್ಪ ಮುಂದೆಗೆ ಹಾಕ್ತಾಯಿದ್ದೀನಿ. ಮತ್ತು ಅಲ್ಲಿ ಸ್ವಲ್ಪ ಜಾಸ್ತಿನೇ ಪೀಸ್ ಕಟ್ಕೋಬೇಕಾಗುತ್ತೆ. ಈಗ ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಒಂದು ಸರ್ತಿ ಚೆಕ್ ಮಾಡ್ಕೊಂಡು ನಾವು ಇದು ಮಾಡ್ಕೋಬೇಕು. ನೋಡಿ, ಈಗ ಇಲ್ಲಿ ಕರೆಕ್ಟಾಗಿ ಬಂದಿದೆ.
ಕೆಳಗಡೆ ಎಷ್ಟಕ್ಕೆ ಬೇಕು ಮಾರ್ಕ್ ಮಾಡ್ಕೊಂಡು ನೋಡಿ, ಈ ಥರ ಸ್ಕೇಲಿಂದ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ನೋಡಿ, ಈಗ ನಾವು ಒಂದು ಸೈಡಿಗೆ ಮಾತ್ರನೇ ಒಂದು 2 ಪೀಸ್ ಜಾಯಿಂಟ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಸ್ಲೀವ್ಸ್ಗೆ ನಾವು ಕರೆಕ್ಟಾಗಿ ಸೆಂಟ್ರಿಗೆ ಫೋಲ್ಡ್ ಮಾಡ್ಕೊಂಡು ಕಟ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ 4 ಪೀಸ್ ಅನ್ನೋದು ನಾವು ಜಾಯಿಂಟ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ನಾವು ಜಾಯಿಂಟ್ ಮಾಡ್ಕೊಂಡಿದ್ದಾದಮೇಲೆ ಶೇಪ್ ಅನ್ನೋದನ್ನು ತೊಗೋಬೋದು. ಇದು ಸರಿ ಹೋಗುತ್ತಾ ಇಲ್ಲ ಅಂತ ನೋಡ್ತಾ ಇದ್ದೀನಿ, ಇದು ಸರಿ ಹೋಗುತ್ತೆ. ನಾವು ಹೊಲಿಯುವಾಗ ಜಾಯಿಂಟ್ ಮಾಡಿಕೊಂಡು ನೀಟಾಗಿ ಕಟ್ ಮಾಡ್ಕೋಬೋದು. ಫ್ರೆಂಡ್ಸ್, ಈ ವಿಡಿಯೋಸ್ ಏನಾದರೂ ನಿಮ್ಗೇನಾದರೂ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ. ಈಗ ಶೇಪ್ ಪಟ್ಟಿ ಕಟ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಪೀಸ್ ಯಾವುದೇ ಕಾರಣಕ್ಕೂ ಸಾಕಾಗ್ತಿಲ್ಲ, ಇದು ಸಾಕಾಗಲ್ಲ. ಅದಕ್ಕೋಸ್ಕರ ನಾನು ಸೇಮ್ ಸ್ವಲ್ಪ ಮ್ಯಾಚ್ ಆಗುವಂಥ ಕಲರ್ನ ತೊಗೊಂಡು ಅದರಲ್ಲಿ ಎಕ್ಸ್ಟ್ರಾ ಇದರಲ್ಲಿ ಕಟ್ ಮಾಡ್ತಾಯಿದ್ದೀನಿ. ನೀವು ಆದಷ್ಟು 1 ಮೀಟರ್ಗಿಂತ ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ. ದೊಡ್ಡ ಸೈಜ್ ಬ್ಲೌಸಸ್ಸುಗನ ನಮ್ಗೆ ಬಂದಾಗ ನಮ್ಗೆ ತುಂಬ ಈಸಿ ಆಗುತ್ತೆ. ಕಟಿಂಗ್ ಎಷ್ಟು ಈಸಿ ಆಗುತ್ತೋ ಹೊಲಿಯೋದು ಕೂಡ ಅಷ್ಟೇ ಈಸಿ ಆಗುತ್ತೆ. ಯಾವುದೇ ರೀತಿಯ ಜೈಂಟ್ಸು ಆ ಥರ ಇಲ್ಲದೆ ಇರುವಾಗ ಬೇಗನೂ ಹೊಲ್ದು ಸ್ಟಿಚ್ ಮಾಡ್ಬೋದು ನಾವು. ನೋಡಿ, ಶೇಪ್ ಪಟ್ಟಿ ಈ ಕಡೆ 4 ತೊಗೊಂಡಿದ್ದೀನಿ. ನಮ್ಗೆ ಲೆಂತ್ ಎಷ್ಟು ಬೇಕಾಗಿದೆ, ಟೋಟಲಾಗಿ 10 ಬಂದರೆ ಸರಿ ಹೋಗುತ್ತೆ. ಒಂದು ಹಾಫ್ ಇಂಚ್ ಎಕ್ಸ್ಟ್ರಾನು ತೊಗೋಬೋದು. ಈ ಕಡೆ 3ಕ್ಕೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಡಾಟ್ಸ್ ಹತ್ರನೂ ಅಷ್ಟೇ 3 ಮತ್ತು 3.5ಗೆ ಮಾರ್ಕ್ ಮಾಡ್ತಿದ್ದೀನಿ. ಈ ಥರ 3 ಲೈನು ಸೇರಿಸ್ಕೊಂಡ್ರೆ ನಮ್ಗೆ ಶೇಪ್ ಪಟ್ಟಿ ಅನ್ನೋದು ರೆಡಿ ಆಗುತ್ತೆ. ಕಟಿಂಗ್ ಅನ್ನೋದು ಇಷ್ಟೇ ಫ್ರೆಂಡ್ಸ್, ತುಂಬಾ ಈಸಿ. ಈಗ ನೋಡಿ, ಇದು ನಮ್ಗೆ ಎಷ್ಟು ನೋಡಿ, ಇದು ಸ್ವಲ್ಪ ಜಾಸ್ತಿನೇ ಬರ್ತಾಯಿದೆ ಸೈಡಲ್ಲಿ, ಇಷ್ಟು ಜಾಸ್ತಿ ಬರ್ತಾಯಿದೆ. ನಮ್ಗೆ ಇಷ್ಟು ಬೇಡ, ಒಂದು ಸ್ವಲ್ಪ ನಾನು ಎಕ್ಸ್ಟ್ರಾ ತೆಗೆದುಬಿಡ್ತೀನಿ. ಇನ್ನು ಸ್ವಲ್ಪ ಏನು ಎಕ್ಸ್ಟ್ರಾ ಇರುತ್ತೋ ಅದು ನಾವು ಡಾಟ್ಗೆ ಎಕ್ಸ್ಟ್ರಾ ಒಂದು ಡಾಟನ್ನು ಇಡ್ಕೋಬೋದು ನಾವು ಸೈಡಲ್ಲಿ. ಅಂದರೆ ಈಗ 3 ಡಾಟ್ಸ್ blouse ಆಗಿದೆ ಅಲ್ವ, ಇದು ಎಕ್ಸ್ಟ್ರಾ ಇನ್ನೊಂದು ಡಾಟ್ ಹಿಡಿದ್ರೆ 4 ಡಾಟ್ ಆಗುತ್ತೆ. ದಪ್ಪ ಇರೋರಿಗೆ 4 ಡಾಟ್ ಹಿಡಿದ್ರೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಕಪ್ ಶೇಪ್ ಅನ್ನೋದು ನೀಟಾಗಿ ಕೂರುತ್ತೆ. ಈಗ ಇದನ್ನು ನಾನು blouse ಪೀಸ್ ಮೇಲೆ ಹಾಕ್ಕೊಂಡು ನೀಟಾಗಿ ಕಟ್ ಮಾಡ್ತೀನಿ. ನೋಡಿ, ವರ್ಕ್ ಮಾತ್ರ ತುಂಬ ನೀಟಾಗಿ ಬಂದಿದೆ. ಇದು ನಾನು ಫಸ್ಟ್ ಟೈಮ್ ಮಾಡಿಸಿರೋದು, ಇದು ಕಂಪ್ಯೂಟರ್ ವರ್ಕು, ಯೂಟ್ಯೂಬರ್ ಹತ್ರನೇ ನಾನು ಮಾಡಿಸಿರೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಸೆಂಟ್ರಿಗೆ ಈ ಥರ ಫೋಲ್ಡ್ ಮಾಡಿಕೊಂಡು ಇದು ವರ್ಕ್ ಮಾಡೋದಕ್ಕೂ ನಾನೇ ಮಾರ್ಕ್ ಮಾಡಿಕೊಟ್ಟಿದ್ದೆ, ಅದಕ್ಕೋಸ್ಕರ ನನಗೆ ಇವಾಗ ಇನ್ನೂ ತುಂಬಾ ಈಸಿ ಆಗುತ್ತೆ. ಮೆಜರ್ಮೆಂಟ್ ಪ್ರಕಾರ ನಾನೇ ವರ್ಕ್ ಮಾಡಿ ಇದು ಮಾರ್ಕ್ ಮಾಡಿ ಕೊಟ್ಟಿದ್ದಿದ್ದು. ಇದು ನೋಡಿ ಕರೆಕ್ಟಾಗಿದೆ, ಇಲ್ಲಿ ನೆಕ್ಕು ಎಲ್ಲ ಕರೆಕ್ಟಾಗಿ ಬಂದಿದೆ. ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಿಗೆ. ಕೆಳಗಡೆ 1 ಇಂಚ್ ಎಕ್ಸ್ಟ್ರಾನ ಬಿಟ್ಟು ನಾನು ಇದ್ರ ಪ್ರಕಾರನೇ ಕಟ್ ಮಾಡ್ಕೋತೀನಿ.
ಇದು blouse ಅನ್ನೋದು ಸ್ವಲ್ಪ ಅಷ್ಟೊಂದು ಕ್ವಾಲಿಟಿ ಇಲ್ಲ, ಅದಕ್ಕೆ ಎಷ್ಟು ಸರ್ತಿ ಐರನ್ ಮಾಡೋದೇನೋ ಅದೇ ರೀತಿ ಮಡ್ಚ್ಕೊಂಡು ಹೋಗ್ತಾನೆ ಇದೆ ಇದು. ನೋಡಿ, ಫ್ರಂಟ್ ಪಾರ್ಟು ಕರೆಕ್ಟಾಗಿದೆಯಾ ಇಲ್ಲ ಅಂತ ಅದು ನಮಗೆ ವರ್ಕ್ ಮಾಡಿರ್ತಾರಲ್ವ, ಅದ್ರ ಮೇಲೇ ನೀಟಾಗಿ ಇಟ್ಕೊಂಡು ಚೆಕ್ ಮಾಡ್ಕೋಬೇಕು. ನೋಡಿ, ಫ್ರಂಟ್ ಪಾರ್ಟ್ ನಾವು ಕರೆಕ್ಟಾಗಿ ಕಟ್ ಮಾಡ್ಕೊಂಬಿಟ್ವಿ ಅಂದರೆ ನಮಗೆ ಸ್ಲೀವ್ಸ್ಗೆ ಶಾರ್ಟೇಜ್ ಬರುತ್ತೆ. ಇದು ಫ್ರಂಟ್ ಬೇಕಾದ್ರೆ ನಾವು ಎಕ್ಸ್ಟ್ರಾ ಜಾಯಿಂಟ್ ಮಾಡ್ಕೋಬೋದು, ಆದರೆ ಸ್ಲೀವ್ಸಿಗೆ ಜಾಯಿಂಟ್ ಮಾಡಿಕೊಂಡ್ರೆ ನೋಡೋಕ್ಕೆ ಲುಕ್ ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ನಾನು ಫಸ್ಟು ಸ್ಲೀವ್ಸ್ನ ಕಟ್ ಮಾಡ್ಕೊಬಿಡ್ತೀನಿ. ಮತ್ತು ಬೇಕಾದ್ರೆ ಫ್ರಂಟಿಗೆ ನಾವು ಜಾಯಿಂಟ್ ಮಾಡ್ಕೋಬೋದು. ಕರೆಕ್ಟಾಗಿ ಬರುತ್ತಾ ಇಲ್ಲ ಅಂತ ಒಂದು ಸರ್ತಿ ನೋಡಿ, ಇಷ್ಟು ಶಾರ್ಟೇಜ್ ಬರುತ್ತೆ. ಸ್ಲೀವ್ಸಿಗೆ ಮೊದಲು ಕಟ್ ಮಾಡ್ಕೊಬಿಡ್ತಾಯಿದ್ದೀನಿ. ಈಗ ಫ್ರಂಟಿಗೆ ನೋಡಿ ನೋಡಿ ಕೆಳಗಡೆ ಸ್ವಲ್ಪ ನಾವು ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ ಇಲ್ಲಿ. ಅದು ಸ್ಟಿಚ್ ಮಾಡುವಾಗ ನಾನು ತೋರಿಸ್ತೀನಿ. ನೋಡಿ, ಈ ಥರ ಪೀಸಸ್ನ ಈ ಥರ ಜಾಯಿಂಟ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಬಟ್ ಸ್ಲೀವ್ಸ್ ಮೇಲೆ ಜಾಯಿಂಟ್ ಬಂದರೆ ನೋಡೋಕ್ಕೆ ಚೆನ್ನಾಗಿ ಬರೋಲ್ಲ. ಇದು ನೋಡಿ, ಬೆಲ್ಟಿಗೆ ಸರಿ ಹೋಗುತ್ತೆ. ಫ್ರಂಟ್ ಪಾರ್ಟ್ಗೆ ಸ್ವಲ್ಪ ಬಾರ್ಡರ್ ಬರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ.